ಬನ್ನಿ ಸ್ನೇಹಿತರೆ, ನಾವೀಗ ಬ್ಯಾಕ್ ಹೇಗೆ ಕಟ್ ಮಾಡಿದ್ವಿ ಅಂತ ಹೇಳ್ಬಿಟ್ಟು ನೋಡಿದ್ವಿ. ಈಗ ಮೇನ್ ಪೀಸಲ್ಲಿ ಬ್ಯಾಕ್ ಇಟ್ಬಿಟ್ಟು ನಾವು ಈಗ ಮೇನ್ ಪೀಸನ್ನು ಕಟ್ ಮಾಡ್ಕೊಳ್ಳೋಣ. 2.5 ಇಂಚು ನೆಕ್ ಬ್ರಾಡನ್ನು ಗುರ್ತು ಮಾಡ್ಕೊಳ್ಳೋಣ. ಈ ರೀತಿ ನಾವು ಬ್ಯಾಕ್ ಪಾರ್ಟನ್ನು ಕಟ್ ಮಾಡಿದ್ದಾಯಿತು ಸ್ನೇಹಿತರೆ. ಈ ರೀತಿ ಎತ್ತಿಟ್ಬಿಡೋಣ ಸ್ನೇಹಿತರೆ. ಮತ್ತು ನನ್ನ ವೀಡಿಯೋ ನೋಡ್ತಿರೋರು ನನ್ನ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ, ಇನ್ಸ್ಟಾಗ್ರಾಮಲ್ಲೂ ಫಾಲೋ ಮಾಡಿ, ಹಾಗೂ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಸ್ನೇಹಿತರೆ. ಎಲ್ಲ ವೀಡಿಯೋಗಳು ಬರುತ್ತೆ, ನನ್ನ ವೀಡಿಯೋನ ನೋಡ್ತಾ ಹೋಗ್ಬೋದು. ಬಾಯ್ ಸ್ನೇಹಿತರೆ.